ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Shivu. So ಗುರು ಏನು ಸೂಪರ್ ಓವರ್ ಮ್ಯಾಚ್ ಗುರು ಇದು. ಯಪ್ಪ ತಲೆ ಹಾಪ್ ಆಗೋತಂತ ಹೇಳ್ಬೇಕು. ಎದಕ್ಕಾರ ಏನದು ನಮ್ಮ RCB ಎಲ್ಲೋ ಗೆಲ್ಲೋ ಸಿಚುವೇಶನ್ ಒಳಗಿತ್ತು. ಒಟ್ಟ 9 ಬಾಲ್ 22 ಸಮಥಿಂಗ್ ಎಷ್ಟೋ ರನ್ ಬೇಕಾಯ್ತು. ಗೆದ್ವಿ ಗುರು, ನಾವೆಲ್ಲ ಆರಾಮ್ ಗೆದ್ವಿ. RCB ಗೆಲ್ತತ್ತ ನಾವು ಫುಲ್ ಖುಷಿಯಾಗಿದ್ರ. ಲಾಸ್ಟ್ 6 ಬಾಲ್ ಬಂದಿದ್ದು ಹೆಂಗಂದ್ರೆ 18 ರನ್ ಬೇಕಾಯ್ತು ಒಂದು ಓವರ್. ನಾವು ಹೆಂಗು ನಾ ಇವ್ರು ಗೆಲ್ತಾರ ತನ್ಕೊಂಡ ಇರ್ಲಿಲ್ಲ. ಸೋಫಿ ಎಕಲ್ಸ್ಟನ್ ಬಂದು ಏನು ಹೊಲ್ಸಿಡ್ಸ್ಬೇಕು, ಎಲ್ಲ ಹೊಲ್ಸಿಡ್ಸೋದ್ಲ ಅಕ್ಕ ಬಾಯಿ ಬಂದು ಈಕೆ ರೇಣುಕಾ ಅಕ್ಕ ಒಬ್ಬಾಕಿ ಬಂದು ಒಂದು ಓವರ್ನಾಗ 16 ರನ್ ಕೊಟ್ಲು. ಇವ್ರು ಬಾರ್ಸ್ಕೊಂಡ್ ಸೂಪರ್ ಓವರ್ ಮಾಡಿಬಿಟ್ರು. ಈಗ ನಮ್ ಗೆಲ್ಲೋ ಮ್ಯಾಚ್ ಸೂಪರ್ ಓವರ್ ಮಾಡಿದ್ವಿ. ಸೂಪರ್ ಓವರ್ಕ ಈ ಪರಿ ಕುಣಿದಾಡ್ತಿದ್ವಿ. ಆರ್ ಸೂಪರ್ ಓವರ್ದಾಗ ಬಂದು ನಾವು ಸೋತು ಏನ್ ಮಾಡ್ಲಕ್ ಬರ್ತೈತಿ? ಏನು ಮಾಡ್ಲಕ್ ಬರಲ್ಲ. ದೊಡ್ಡ ನಮ್ಮ ಕತಿನೇ ಇದಾಗೈತೆ RCB ಕತೆ. ಇದು ನಮ್ಮ ವ್ಯಥೆ ನವರ್ತಿ ಐತಿ ಇವತ್ತ. ಸೊ ಸೋಲಕ ಮೇನ್ ಕಾರಣ ಅಂತಾನೆ ಹೇಳ್ಬೇಕು ಇವ್ರು ನಮ್ಮ ರೇಣುಕಾ ಅವ್ರು. ಇದಕ್ಕರ ನೀವು ಒಂದ್ ಓವರಿಗೆ ಎಲ್ಲಿ ಬಾಂದ್ರ 6-10 ರನ್ ಇದ್ರೆ ನಾ ಒಪ್ಕೋತೀನ, ಡಿಫೆಂಡ್ ಮಾಡಕ್ ಆಗಿಲ್ಲ ಇವ್ರ ಕೈಲಿ. 18 ರನ್ ಇದ್ದಿದ್ದು ಇವ್ರ ಕೈಯಾಗ ಒಂದ್ 6 ಬಾಲಿಗೆ 18 ರನ್ ಡಿಫೆಂಡ್ ಮಾಡ್ಲಕ್ ಆಗಲ್ಲ ಅಂದ್ರೆ ನೀವೇ ಯೋಚನೆ ಮಾಡ್ರಿ ಹೆಂಗ ಏನ್ ಸುದ್ದಿ ಎಲ್ಲ ನೀವೇ ಯೋಚನೆ ಮಾಡ್ರಿ. ನಮಗಂತೂ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಭಾಳ ಅಂದ್ರೆ ಭಾಳ ಬ್ಯಾಸರ ಐತೆ ಅಂತ ಹೇಳ್ಬೇಕು ಇವತ್ತ. ಸೊ ನಿಮ್ಗೆ ಹೆಂಗೆ ಅನ್ಸ್ಲತ್ತಿ, ನಿಮ್ಗೆ ಹೆಂಗೆ ಫೀಲ್ ಆಗಲತ್ತಿ ಅದನ್ನ ವಿಡಿಯೋ ತೊಳಗೆ ಕಾಮೆಂಟ್ ಮಾಡ್ರಿ. ಸೊ ನಮಗಂತೂ ದಿಕ್ಕ ತಿಳಿಯಾರ್ದಂಗೆ ಐತೆ. ಅದಕ್ಕಾರ ಗೆಲ್ಲು ಮ್ಯಾಚ್ನ ಈ ಪರಿ ಖರಾಬಾಗಿ ಸೋತಾರಂದ್ರ ನಾ ಅನ್ಕೊಳಕ್ ಆಗಲ್ದು, ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ದು ನನಗರೆ. ಸೊ ಬ್ಲ್ಯಾಂಕ್ ಫುಲ್ ಎಲ್ಲ ಬ್ಲ್ಯಾಂಕ್ ಅಂತಾನೆ ಹೇಳ್ಬೇಕು. ಇನ್ನು ಮ್ಯಾಚಿನ ವಿಚಾರಕ್ಕೆ ಬಂದ್ಬಿಡ್ನು. ಮ್ಯಾಚಿನ ವಿಚಾರಕ್ಕೆ ಬಂದ್ರೆ ಏನೈತಿ, ಇವತ್ತು ಟಾಸ್ ಗೆಲ್ತಾರ UP Warriors. As it is ಒಂದು ಸೇಯಿಂಗ್ ಐತ್ಲ, ಇಲ್ಲ ನಮ್ಮ ಬೆಂಗಳೂರು ಪಿಚ್ನಾಗ ಯಾರು ಟಾಸ್ ಗೆಲ್ತಾರ ಸೀದಾ ಮ್ಯಾಚ್ ಗೆಲ್ತಾರ್ತೆ. ಅದೊಂಥರ ಇವತ್ತು ಟಾಸ್ ಗೆದ್ದವ್ರು ಸೀದಾ UPದವ್ರು ಬಾಲಿಂಗ್ ತೊಗೊಂಡ್ರು. ಬಾಲಿಂಗ್ ತೊಗೊಂಡ ಫಸ್ಟ್ ಇದು ನಾವು ಬಾಲಿಂಗ್ ಹಾಕ್ತೇವೆ ತೀರು. ಸೊ ನಮ್ಮ RCB batsman ಬರ್ತಾರಲ್ಲ, ನಮ್ಮ ಸ್ಮೃತಿ ಅಕ್ಕ ಏನೈತಿ ಬಂದ ಹೊಡ್ಲಕ್ ಹೋಗಿ ನಮ್ಮ ಆಫ್ ಸ್ಪಿನ್ನರ್ ತಂದ್ರ ನಮ್ಮ ಸ್ಮೃತಿ ಅಕ್ಕ ಔಟ್ ಆಗೋದು ಫಿಕ್ಸ್ ಆಗೈತಿ. ಸೊ ಹಂಗ ಔಟ್ ಹಾಕಾರ ಏನು ಮಾಡ್ಲಕ್ ಬರಲ್ಲ, ಅವರು ಒಂದ್ ಸ್ವಲ್ಪ ವೀಕ್ನೆಸ್ ಐತಿ, ಅದನ್ನ ಇಂಪ್ರೂವ್ ಮಾಡ್ಕೊಂಬರ್ಬೇಕಾದ್ರೆ ಮಾಡ್ಕೊಂಬರಲ್ಲ ಅವರು. ಸೊ ನಾ ಅವ್ರದಾಗಿಂದ ಈ ಕಡೆ ಔಟ್ ಆದ ಕೂಡಲೇ ನಮ್ಮ ಪೆರಿ ಅಕ್ಕಾಗ ಒಂದು ರೊಕ್ಕ ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು. ಎಷ್ಟು ಆಟ ಅದು ಆಡೋದು ನಮಗ ಅದಕ್ಕನ ನೀವು ಎಲ್ಲ ಆಡ್ಲತ್ತಿ ಕರೆ ಈ ಕಡೆ ನಿಮ್ ಜೋಡೆ ಸಪೋರ್ಟ್ ಕೊಡೋರು ಯಾರಿಲ್ಲ ನಮಗ ಹಂಗ ಅನ್ಸ್ಲತೈತಿ. ಈ ಕಡೆ ಪಾಪ ಪೆರಿ ಅಕ್ಕ ಬಡ್ದ ಬಡ್ದ ಆಡ್ದ ಪ್ರತಿ ಮ್ಯಾಚ ಕರೆ. ಈ ಕಡೆ ನಮ್ಮ ಬಾಲಿಂಗ್ ಸಪೋರ್ಟ್ ಇಲ್ಲ, ಪ್ಲಸ್ ಈ ಕಡೆ ನಮ್ಮ ಬ್ಯಾಟಿಂಗ್ನಾಗ ಸಪೋರ್ಟ್ ಇಲ್ಲ ಯಾರಿಗೆ. ಅವ್ರ ಜೋಡೆ ಆಡ್ತಾರ ಕರೆ ಬ್ಯಾಟಿಂಗ್ ಹತ್ರ ಸಪೋರ್ಟ್ ಬರ್ತಾರ, ಬಾಲಿಂಗ್ ಹತ್ರ ಸಪೋರ್ಟ್ ಕೊಡಲ್ಲ, ಬಾಲಿಂಗ್ ಹತ್ರ ಬ್ಯಾಟಿಂಗ್ ಇಲ್ಲ. ಏ ಇದು ಗೋಳನ್ ಆಗೈತಿ ಸೀಸನ್ದಾಗ. ಅಂದ್ರೆ 2 ಮ್ಯಾಚ್ ಗೆದ್ದು ಕೂಡಲೇ ಎಲ್ಲಾ ಚೆನ್ನಾಗಿ ಕಾಣಿಸ್ತೈತಿ ಎಲ್ಲರಿಗೆ. 2 ಮ್ಯಾಚ್ ಏಕ ಸೋತ್ರು ಬರ್ತೈತಿ ಅಲ್ಲಿ ಬಿರಿ ನಮಗೂ. ಎದಕ್ಕಾರ ಎಂತ ಮ್ಯಾಚ್, ಎಂತ ಟೀಮು, ಇಂಥ ಮ್ಯಾಚ್ ಎಲ್ಲ ಸ್ಟ್ರೆಂತ್ ಐತಿ ಕರೆ. ಆರ ಇವ್ರು ಮಾಡೋ ಮಿಸ್ಟೇಕ್ಸ್ ಇಂತ್ರ ಸೋಲ್ ಆತರ ಹೇಳ್ಬೇಕು. ನೀವು ಇನ್ನೊಂದು ನೀವು ಇದು ನೋಡಿರ್ಬೋದು, ಕಿಮ್ ಗಾರ್ತ್ ಅವರು ಪವರ್ ಪ್ಲೇದಾಗ ಎಫೆಕ್ಟಿವ್ ಇಲ್ಲ ಅಂದ್ರೆ ರನ್ ಹೊಡ್ಸ್ಕೊಳತ್ತಾರ. ಅವ್ರನ್ನ ಒಮ್ಮಿಗೆ ಡೆತ್ ಓವರ್ಸ್ ಅಂತಾರ್ರಿ. Off cutter, slower one, ನಕಲ್ ಬಾಲ್ ಎಲ್ಲ ಅಂದ್ರೆ ಎಲ್ಲ ಒಗಿತಾರ ಅವರು. ಸೊ ಇದ್ರ ಮೇಲೆ ನಮ್ಮ ಸ್ಮಿತಾಕ್ ಅವ್ರಿಗೆ ಗೊತ್ತಾಗ್ಬೇಕು. ಇಟ್ರ ಮೇಲೆ ರೀ ಇವ್ರನ್ನ ಡೆತ್ ಬೌಲರ್ ಕನ್ಸಿಡರ್ ಮಾಡಿ ಡೆತ್ನಾಗ ಆಟ ಹಾಕ್ಸ್ಬೇಕು ಇವ್ರನ್ನ. ನೀವು ಪವರ್ ಪ್ಲೇದಾಗ ಬೇರೆ ಯಾರನ್ನ ಬೇಕಾದ್ರೆ ಹಾಕಿಸ್ರಿ. ಈಗ ಇವರು ಯಾರು ಎಲಿಸ್ ಪೆರಿ ಅವರು ಫಿಟ್ ಆಗ್ಯಾರ, ಈಗ ಅವ್ರನ್ನ ಬೇಕಾದ್ರೆ ಹಾಕ್ಸ್ರಿ. ಆರ ಕಿಮ್ ಗಾರ್ತನ ಡೆತ್ನಾಗ ಉಳಿಸ್ಕೋರಿ, ಅದನ್ನೊಂದು ಹೇಳೋದಷ್ಟೇ. ಸೊ ಅದಾಯ್ತು. ಇನ್ನು ನಮ್ಮ ಎಲಿಸ್ ಪೆರಿ ಅವರು 90 ಹೊಡಿತಾರ. ಇವ್ರ ಬಗ್ಗೆ ಹೇಳಕ್ ಮಾತ ಸಾಲಲ್ಲಾಗ್ಯಾವ. ನಮ್ಮ RCB ಆಪದ್ ಬಾಂಧವಿ, ಅನಾಥ ರಕ್ಷಕಿ ಎಲ್ಲ ಅಂದ್ರೆ ಎಲ್ಲ ಹೇಳ್ಬೇಕು. ಇವರೆಲ್ಲ ನಮ್ಮ RCB team ನಶ್ವರನ ಏನೂ ಇಲ್ಲ ಅಂತರ. ಇವರೇ ಎಲ್ಲ ನಮ್ಮ ಟೀಮ್ ಅವ್ರ ಆಗ್ಯಾರ ಈಗ. ಸೊ ಇವ್ರು 90 ಹೊಡಿತಾರ, 90 ಹೊಡೋದು. ಈ ಕಡೆ ನಮ್ಮ ರಿಚಾ ಘೋಷ್ ಅವ್ರು ಅಟ್ಟ ಫೈರ್ ಪವರ್ ತೋರ್ಸ್ಲಕ್ ಆಗ್ಲಿಲ್ಲ ಈ ಸಲ. ಹೊಡೆದ್ರು ಒಂದು 6 4 ಹೊಡೆದ್ರು, ಅಟ್ಟ ಔಟ್ ಆದ್ರು. ಈ ಕಡೆ ಡೇನಿಯಲ್ ವ್ಯಾಟ್ಗರು ಇವರು ಏನು ಸಖತ್ ಸಖತ್ ಆಡಿದ್ರು ಅಂತ 50+ ರನ್ ಹೊಡೆದ್ರು ಇವರು. ಅದು ಇವ್ರ ಫಸ್ಟಿಗೆ ಟುಕ್ ಟುಕ್ ಹಿಂಗೆ ಆಡ್ಲತ್ತಾರ ಒಟ್ಟಿಗೆ ಹಿಂದಿಡೆ ಎತ್ಲಕತ್ರ ನೋಡು ತಮ್ಮ ನನಗೂ ಆಡ್ಲಕ್ ಬರುತ್ತೆ ತಡಿಯತ್ತೆ. 6 4 ಎತ್ಲತ್ರು. ಒಟ್ಟ ಸಖತ್ ಬ್ಯಾಟಿಂಗ್ ಅಂತ ಹೇಳ್ಬೇಕು ಡೇನಿಯಲ್ ವ್ಯಾಟ್ ಅವ್ರದ್ದು. ಏನ್ ಡೇನಿಯಲ್ ವ್ಯಾಟ್ ಅವ್ರದ್ದು ಆಗಿಂದ ಏನೈತಿ ಟೇಲ್ ಶುರು ಆಕತಿ. ಅವರೆಲ್ಲ ಲಗುಟ್ ಲಗುಟ್ ಔಟ್ ಹಾಕಾರು. ಜಾರ್ಜಿಯಾ ವ್ಯಾರ ಮತ್ತೆ ಅಂತೆ ಸ್ವಲ್ಪ ಕುಟ್ ಕುಟ್ ಆಡಿ ಸೊ ಟೋಟಲ್ ಎಲ್ಲ ಸೇರಿಸಿ ನಮ್ಮ RCB 180 run ಹೊಡಿತೈತಿ. ಈ ಕಡೆ ಗೊತ್ತಿರೋದಿಲ್ಲ UPದವ್ರ ಬ್ಯಾಟಿಂಗ ಬಂದ್ ಕೂಡಲೇ ನಮ್ಮ ರೇಣುಕಾ ಸಿಂಗ್ ಅವರು, ರೇಣುಕಾ ಸಿಂಗ್ ಠಾಕೂರ್ ಅವರು, ಕಿಮ್ ಗಾರ್ತ್ ಅವ್ರು ಹೆಂಗ್ ಹೊಡಿತಾರಂದ್ರೆ ಕಿರಣ್ ನವಗಿರ ಬಂದ್ ಕೂಡಲೇ 9 ಬಾಲ್ 20 ರನ್ ಹೊಡಿತಾರ ಗುರು ಇವರು. ಇವ್ರ ಕಿರಣ್ ನವಗಿರ ಅವರು ಇವ್ರು ಔಟ್ ಆಗ್ಯದ, ಔಟ್ ಆದ್ರು ಮರ ಅನ್ನೋಟಿಗೆ ದೀಪ್ತಿ ಶರ್ಮಾ ಅವ್ರು ಶುರು ಹಚ್ಕೊಂಡ್ರು. ಇವರು ಹಾಳು ಹೆಸರು ಇವ್ರು ತೀರಾ ಹಾಳು ಹಚ್ಲಕ್ ಬಂದ್ರು. ಈ ಕಡೆ ನಮ್ಮ ಇವ್ರ ಯಾರು ಸ್ನೇಹ ರಾಣಾ ಇವತ್ತು ಗೇಮ್ ಚೇಂಜರ್ ಆಗಿ ಬಂದ್ರ ಅಂತ ಹೇಳ್ಬೇಕು ಒಂದ್ ಸ್ವಲ್ಪ ನಮ್ಮ ಸಂಬಂಧ. ಸೊ ಗೆಲ್ಲಿಲ್ ಕರೆ ಒಂಥರ ಗೇಮ್ ಚೇಂಜರ್. ಅದಕ್ಕೆ ರಿಪ್ಲೇಸ್ಮೆಂಟ್ ಆಗಿ ಇವತ್ತಿನ ಮ್ಯಾಚ್ ಡೆಬ್ಯೂ ಮ್ಯಾಚ್ ಆಡಿ 3 ವಿಕೆಟ್ ತಗೊಂಡ್ರು. ಸೊ ಗದ್ದಿ ಅಂದ್ರೆ ಸೂಪರ್ನ ಸೂಪರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೇಕು ಡೆಬ್ಯೂ ಮ್ಯಾಚ್ಗೆ. ಈ ಕಡೆ ನಮ್ಮ ಕಿಮ್ ಭಾರತ್ ಅವರು as it death bowler power ಪ್ಲೇಗೆ expensive ಆಗೇ ಆದ್ರು. ಈ ಕಡೆ ನಮ್ಮ ರೇಣುಕಾ ಸಿಂಗ್ ಠಾಕೂರ್ ಅವ್ರ ಬಗ್ಗೆ ನಾ ಹೇಳಂಗೇ ಇಲ್ಲ. ನೀವ ಏನ್ ಹೇಳ್ತೀರಿ ಹೇಳ್ತಾರೆ, ನಮಗಂತ್ರ ಹೇಳಿ ಸಾಕೈತಿ ಪ್ರತಿ ಮ್ಯಾಚ್ನಾಗೂ ಅಲ್ಲ ಅದು ತೀರಾ. ಆ ಕಡೆ ನಮ್ಮ ಯಾರು ವ್ಯಾಯಾಮ ಅವರು ಭಾಳ ಎಕ್ಸ್ಪೆನ್ಸಿವ್ ಆದ್ರು ಇವತ್ತ. ಲಾಸ್ಟ್ ಹೊಡ್ಸ್ಕೊಳಕ್ ಇವ್ರಿಬ್ರ ಕಾರಣ ಅಂತ ಹೇಳ್ಬೇಕು. ನಮ್ಮ ಸೋಲಾಕ ಒಂದು ವ್ಯಾಯಾಮ ಅವರು ಮತ್ತು ರೇಣುಕಾ ಸಿಂಗ್ ಠಾಕೂರ್ ಇವ್ರಿಬ್ರು ಮೇನ್ ಕಾರಣ ಅಂತ ಹೇಳ್ಬೇಕು. ಏನು ಅವ್ರು ಏನು ಬಾಲಿಂಗ್ ಮಾಡಿದ್ರು ನಮಗ್ರು ಅರ್ಥ ಆಗೋತೈತಿ. ಲಾಸ್ಟ್ ಭಾಳ ಹೊಡ್ಸ್ಕೊಂಡಿರ್ತಾನೆ ಹೇಳ್ಬೇಕು. ಇನ್ನು ಅವ್ರಾಗಿಂದ ನಮ್ಮ ಇವ್ರು ಏನು ಎಕ್ಸ್ಟ್ರಾ ಬಿಸ್ ಅವ್ರು ಬರ್ತಾರ, ಅವ್ರು ಚಲೋ ಬಾಲಿಂಗ್ ಹಾಕೋಕಾರು. ಮತ್ತು ಕಿಂಗ್ ಬರ್ತಾರ ಬಂದು ಡೆತ್ನಾಗ ಸೂಪರ್ ಅಂದ್ರೆ ಸೂಪರ್ ಬಾಲಿಂಗ್ ಹಾಕೋಕಾರ. ಇವ್ರ ಬಗ್ಗೆ ಮಾತಾ ಬೇಡ. ಸೂಪರ್ ಓವರ್ನಾಗ ಬಂದು ಸೂಪರ್ ಬಾಲಿಂಗ್ ಹಾಕ್ತಾರೋ. ಇವ್ರ ಬಗ್ಗೆ ಟಾಪ್ ಪರ್ಫಾರ್ಮೆನ್ಸ್ ಹೇಳ್ಬೇಕು ಇವತ್ತ. ನಮ್ಮ ಎಲಿಸ್ ಪೆರಿ ಅವರು, ಕಿಮ್ ಗಾರ್ತ್ ಅವರು ಸೂಪರ್ ಪ್ಲೇಯರ್ ಅಂತ ಹೇಳ್ಬೇಕು ಇವತ್ತಿನ ಮ್ಯಾಚ್ನಾಗ. ಸೊ ಅವ್ರ ಹೆಸರು ತಕ್ಕಂಗ ಅವ್ರ ರೆಪ್ಯುಟೇಷನ್ ತಕ್ಕಂಗ ಆಡೇ ಅದಾರ ಇವತ್ತ. ಸೊ ಅವ್ರಿಗೇನು ಅನ್ಲಾಕ ಬರಲ್ಲ ನೀವು. ಇಲ್ಲಿ ಬಿದ್ದಿದ್ದ ಫಾಲ್ಟ್ ಎಲ್ಲ ನಮ್ಮ ಬಾಲಿಂಗ್ ಒಳಗೆ ದೊಡ್ಡ ಫಾಲ್ಟ್ ಐತಿ ಇವತ್ತ ಇರುದೆಲ್ಲ. ಇದು ರನ್ನೆಲ್ಲ ಇವ್ರಿಂತ್ರ ಲೀಕ್ ಆಗ್ಯಾವ ಬೌಲರ್ಗಳು, ನಮ್ಮ ಬೌಲರ್ಗಳಿಂತ್ರ.
It is ನಮ್ಮ ರೇಣುಕಾ ಸಿಂಗ್ ಠಾಕೂರ್ ಅವರು, ಈ ಕಡೆ ನಮ್ಮ ವ್ಯಾರಾಮ ಅವರು ಭಾಳ ಎಕ್ಸ್ಪೆನ್ಸಿವ್ ಇರುತ್ತೆ. ಆ ಸೋಲಕ್ಕೆ ಅವರ ಕಾರಣ ಅಂತ ಹೇಳ್ತೀನಿ. ನಿಮ್ಗೆ ಯಾರು ಕಾರಣ ಅಂತ ವಿಡಿಯೋದೊಳಗೆ ತಿಳಿಸ್ರಿ. ಸೊ ನನಗಂತೂ ಇದು ಅನಿಸ್ತೈತಿ. ಇನ್ನು ನಮ್ಮ RCB ಅವರು ರೇಣುಕಾ ಸಿಂಗ್ ಠಾಕೂರ್ ಅವ್ರ ಬಗ್ಗೆ ನೋಡಬೇಕು. ಆಡ್ಸಲಿಕ್ಕರೆ ಅವರು ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಬರ್ಬೇಕು ಬಾಲಿಂಗ, ಅಂದಾಗ ಚಲೋ ಆಕೈತೆ ತೆಗೆದ ಕರೆ. ಇಲ್ಲಿ ಕರ ಸೂತಾಗಲಿದು. ಈಗ RCB ಆಡಿದ್ದು ಈಗ ನಾಲ್ಕನೇ ಮ್ಯಾಚ್, ನಾಲ್ಕರಾಗ ಎರಡು ಸೋತು ಎರಡು ಗೆದ್ದರು. ಇದು ಇನ್ನು ಬಂದ್ರೆ ಇನ್ನು ಉಳ್ದಿದ್ದು ನಾಲ್ಕು ಮ್ಯಾಚ್ ಅದ್ರೊಳಗೆ ಎರಡು ಅಂತೂ ಗೆದ್ದ ಗೆಲ್ಬೇಕು ಅಂದಾಗಟ್ಟ ಸೆಮಿ ಫೈನಲ್ಗೆ ಹೋಗೋ ಚಾನ್ಸ್ ಐತಿ. ಇಲ್ಲಿ ಕರ ಭಾಳ ಕಷ್ಟ ಐತಿ ಇವ್ರ ಹಾದಿ. ಸೊ ಗೆಲ್ಲಿ ಅಂದ್ನಾರೆ ನಾ ಇನ್ನೂ ನಾಲ್ಕು ಮ್ಯಾಚ್ ಒಂದು ಎರಡರ ಗೆಲ್ಲುತ್ತೆ, ನಾ ನಾಲ್ಕು ನಾಲ್ಕು ಗೆಲ್ಲುತ್ತೆ ಆಶಿಸ್ತೀನಿ. ಸೊ ಸ್ವಲ್ಪ ಕಮ್ಮಿ ಆದರೂ ಎರಡು ಗೆಲ್ಲಿ ಸೆಮಿ ಫೈನಲ್ಗೆ ನಮ್ಮ RCB qualify ಆಗಲಿ ಅಂತ ಭಾಳ ಮನಸ್ಫೂರ್ತಿ ಅಂತ ಆಶಿಸ್ತೀನಿ. ಸೊ ಇವತ್ತಿನ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.